Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ನಾನಿವತ್ತು ತೆಂಗಿನಕಾಯಲ್ಲಿ ಒಂದು ಸೂಪರಾಗಿರುವಂಥ ಈಸಿಯಾಗಿರುವಂಥ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ, ಮಿಠಾಯಿನ ಮಾಡಿ ತೋರಿಸ್ತೀನಿ. ಮಕ್ಳಿಗೆ ಭಾಳ ಖುಷಿಯಾಗುತ್ತೆ ಅದು. ಅಲ್ಲಿವರೆಗೂ ನನ್ನನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಕೊಡಿ, ಆಯಿತಾ? ಈ ತೆಂಗಿನಕಾಯಿ ಮಿಠಾಯಿ ಮಾಡುವಾಗ ಕಾಯಿ ತುಂಬ ಬಲ್ತಿರಬಾರ್ದು, ಆಗ ನಮಗೆ ಅಗಿಲಿಕ್ಕೆ ಒಂಥರ ಸಿಗ್ತದೆ. ಅದು ಹಾಲು ಹಾಲಂಗಿರುತ್ತೆ ನೋಡಿ ನಾವು ಕಾಯಿ ತುರಿಯುವಾಗ. ಆ ಥರ ತೆಂಗಿನಕಾಯಿ ಇರಬೇಕು, ಫ್ರೆಶ್ ಆಗಿರೋ ತೆಂಗಿನಕಾಯಿ ತೊಗೊಳ್ಬೇಕು. ಅದನ್ನು 1 ಕಪ್ಪು ತೆಂಗಿನ ತುರಿ ತೊಗೊಳ್ಳಿ, 3/4 ಕಪ್ಪು ಸಕ್ಕರೆ, ಅದು ಸಕ್ಕರೆ ಪುಡಿ ಮಾಡಿರೋದು, ಶುಗರ್ ಪೌಡ್ರ್ ಮಾಡಿರೋದು ವಿತ್ ಏಲಕ್ಕಿ ಜೊತೆಗೆ. ಏಲಕ್ಕಿ ಜೊತೆಗೆ ಸಕ್ಕರೆನ ಪುಡಿ ಮಾಡಿದ್ನಿ, ಜೊತೆಗೆ 1 ಕಪ್ಪು ತೆಂಗಿನ ತುರಿ. ಈಗ ಬಾಣಲಿ ಇಡಿ, ಬಾಣಲಿ ಇಟ್ಬಿಟ್ಟು ತೆಂಗಿನ ತುರಿ ಮತ್ತು ನಾವು ಸಕ್ಕರೆದು ಇದು ಪುಡಿ ಇದೆಯಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ. ಫುಲ್ ಫ್ಲೇಮಲ್ಲಿರಲಿ, ಅದು ಮೆಲ್ಟಾಗಿ ಕುದಿಯೋ ಹಾಗೆ ಆಗುತ್ತೆ. ಅಲ್ಲಿವರೆಗೂ ಫುಲ್ ಫ್ಲೇಮಲ್ಲೇ ಇರಲಿ. ಸ್ಪೂನಲ್ಲಿ ಅಲ್ಲಾಡಿಸ್ತಾನೇ ಇರಬೇಕು, ಬಿಟ್ಟು ಬಿಡಬಾರ್ದು, ಸೀದೋಗ್ತದೆ. ಅದನ್ನ ಹಿಂಗೆ 2 ನಿಮಿಷ ಬೇಗ ಆಗ್ತದೆ, ಅದು ಲೂಸ್ ಆಗೋದು ಬೇಗ ಆಗುತ್ತೆ ನೋಡಿ. ಈ ಥರ ಅದನ್ನು ಮಿಕ್ಸ್ ಮಾಡಿಕೊಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿಬಿಡ್ತು ನೋಡಿ, ಎಷ್ಟು ಬೇಗ ಮೆಲ್ಟ್ ಆಯಿತು. ಈ ಥರ ಮೆಲ್ಟ್ ಆದಮೇಲೆ ಅದು ಗಟ್ಟಿ ಆಗಬೇಕು. ಈಗ ಸಿಮ್ಮಲ್ಲಿಡಿ, ಸಿಮ್ಮಲ್ಲಿಡಿ ಮಧ್ಯ ಮಧ್ಯ ಕೈ ಅದನ್ನು ಅಲ್ಲಾಡಿಸ್ತಾನೆ ಇರಬೇಕು. ಅಷ್ಟರಲ್ಲಿ ನಮಗೆ ಒಂದು ಪ್ಲೇಟಲ್ಲಿ ಸ್ವಲ್ಪ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ನಾವು ಹಾಕುವಾಗ ಪೀಸ್ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಾದಮೇಲೆ ನೋಡಿ, ಈಗ ಬಾಣಲಿಲಿ ನಾವು ನೋಡುವಾಗ ಫಸ್ಟ್ ಎಷ್ಟು ಲೂಸಾಗಿತ್ತಲ್ವ, ಈಗ ನೋಡಿ ಸ್ವಲ್ಪ ತಿಕ್ಕಾಗಿದೆ ಅಲ್ವಾ, ಅದೇ ಥರ ಇನ್ನೊಂಚೂರು ತಿಕ್ಕಾಗಬೇಕು. ಇದಕ್ಕೊಂಚೂರು ಫುಡ್ ಕಲರ್ನ ಮಿಕ್ಸ್ ಮಾಡೋಣ. ನಮಗೆ ಆರೆಂಜ್ ಕಲರ್ ಆಗ್ಬೋದು, ಇಲ್ಲ ಯೆಲ್ಲೋ ಕಲರ್ ಆಗ್ಬೋದು, ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದು ಒಂದು ಹದಕ್ಕೆ ಬಂದಿದೆಯಾ ಅಂತ ನಮ್ಗೆ ಗೊತ್ತಾಗಬೇಕಾದ್ರೆ ಒಂದು ಪ್ಲೇಟಲ್ಲಿ ನೀರು ಇಟ್ಕೊಳ್ಬೇಕು. ನೀರು ಇಟ್ಕೊಂಡು ಇದು ನೋಡಿ ಈಗ ಇನ್ನೂ ಗಟ್ಟಿ ಆಯಿತು ನೋಡಿ, ಇದು ಕರೆಕ್ಟ್. ನಾವು ಬಾಣಲಿಲಿ ಅಲ್ಲಾಡಿಸುವಾಗ, ಆಚೆ ಈಚೆ ಅಲ್ಲಾಡಿಸುವಾಗ ಸ್ಪೂನ್ ಜೊತೆಗೇ ಬರ್ತಾ ಇರುತ್ತೆ, ಅದು ಕರೆಕ್ಟ್ ಮೆಷರು. ಗೊತ್ತಾಗ್ತಿದೆಯಲ್ವ ನಿಮಗೀಗ? ಈಗ ಇನ್ನೂ ಕರೆಕ್ಟಾಗಿ ತಿಳ್ಕೊಬೇಕು ಅಂದರೆ ಒಂದು ಪ್ಲೇಟಲ್ಲಿ ನೀರು ಇಟ್ಕೊಳ್ಳಿ. ನಮ್ಮ ಕೈನ ಬೆರಳನ್ನ ಅದಕ್ಕೆ ಅಜ್ಜಿಬಿಟ್ಟು ಇಲ್ಲಿ ತಟ್ಟಿ ನೋಡಬೇಕು. ನೋಡಿ ಹೆಂಗೆ ಕೂತ್ಕೊಳ್ಳುತ್ತೆ ತಟ್ಟುವಾಗ, ಅದು ಕರೆಕ್ಟ್ ಅಳತೆ. ಈ ಕರೆಕ್ಟ್ ಅಳತೆ ಆಗದಿದ್ದರೆ ನಾವು ಪೀಸ್ ಮಾಡುವಾಗ ಪೀಸ್ ಪೀಸಂಗೆ ಬರಲ್ಲ. ಅದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಮತ್ತೆ ಒಂದು ಸಲ ತೋರಿಸ್ತೀನಿ ನೋಡಿ. ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಳ್ಬೇಕು. ನಮ್ಮ ಬೆರಳನ್ನ ಅದಕ್ಕೆ ಕೈ ಬೆರಳು ಹಜ್ಬಿಟ್ಟು ಇದಕ್ಕೆ ಅಮ್ಕಿ ನೋಡುವಾಗ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ತಾ ಇದೆ. ಬೆರಳದು ಫಿಂಗರ್ ಪ್ರಿಂಟ್ ಹಂಗೆ ಕೂತ್ಕೊಳ್ಳುತ್ತೆ, ಅದು ಕರೆಕ್ಟ್ ಮೆಷರ್ ಅದು. ಈಗ ಇದನ್ನು ತೆಗೆದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ಕೊಂಬಿಡಿ. ಮಾಡಿಕೊಂಡು ಅದನ್ನ ಪ್ಲೇಟ್ಗೆ ಬಗ್ಗಿಸ್ಕೊಳ್ಳಿ. ತುಪ್ಪ ಹಾಕಿದ್ದೀವಿ ನಾವು ಆಲ್ರೆಡಿ. ಬಗ್ಗಿಸ್ಕೊಂಡು ಸ್ಪೂನಲ್ಲೇ ಅದನ್ನು ಸಮ ಮಾಡ್ಕೊಳ್ಳಿ, ಆಯಿತಾ? ನಾನು ಸ್ವಲ್ಪ ಅಷ್ಟೇ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಇದರಲ್ಲೇ ಒಂದು 10-15 ಪೀಸ್ ಆಗ್ತದೆ.
ಅದನ್ನು ಸಮ ಮಾಡ್ಕೊಳ್ಳಿ ಹಂಗೆ ಸ್ಪೂನಲ್ಲಿ. ಕೈಯಲ್ಲೂ ತಟ್ತಾರೆ, ತಟ್ಬೋದು, ಆದರೆ ನೀವು ಬಿಸಿ ಇರುತ್ತೆ ಅಂತ ನಾನು ಮಾಡಿ ತೋರಿಸಲ್ಲ, ನೀವು ಹಾಗೆ ಮಾಡಿಬಿಡ್ತೀರಾ ಅಂತೇಳಿ. ಈಗ ಸ್ವಲ್ಪ ತಣ್ಣಗಾದಮೇಲೆ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಒಂದು ಪೀಸ್ ತಿಂದರೆ ಸಾಕು, ಆ ಟೇಸ್ಟ್ ಹಾಗೇ ಇರುತ್ತೆ ಬಾಯಲ್ಲಿ. ನೀವು ಮಾಡಿ ನೋಡಿ, ತುಂಬ ಈಸಿ, ಬೇಗ ಆಗುತ್ತೆ. ನೋಡಿ, ಈ ಥರ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡ್ಕೊಂಡ್ಮೇಲೆ ಅದನ್ನು ಚಾಕುವಲ್ಲಿ ಹಾಗೇನೆ ಹಿಂಭಾಗದಿಂದ ತೆಗೆದು ಒಂದೊಂದೇ ಪೀಸ್ ತೆಗೆದ್ರೆ, ಒಂದು ಪೀಸ್ ತೆಗೆಯುವಾಗಷ್ಟೇ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಆಮೇಲೆ ಅದು ಕ್ಲೀನಾಗಿ ಬಂದ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪೀಸ್ ನೋಡಿ. ನೀವು ಎಷ್ಟು ದಿನ ಇಟ್ಕೊಂಡ್ರೂ ಹೀಗೆ ಇರುತ್ತೆ, ಸಾಫ್ಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಖಂಡಿತ ಮಾಡಬೇಕು. ಮಾಡಿದ ಮೇಲೆ ನನಗೆ ರಿಸಲ್ಟ್ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.